ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes ಟಿವಿಯ ಯೂಟ್ಯೂಬರ್. ನಾನೀಗ ಬಂದಿದ್ದೀನಿ ನಮ್ಮ ನೇಕಾರಿಕೆಯ ಒಂದು ಸೀರೆ ಯಾವ ಥರ ನೇಯ್ತಾರೆ, ಮಗ್ಗದಲ್ಲಿ ಬಾರ್ಡ್ರ್ ಸೀರೆ ಇವೆಲ್ಲ ನೋಡ್ಕೊಂಬರೋಣ ಬನ್ನಿ ನನ್ನೆಲ್ಲ ಫ್ರೆಂಡ್ಸ್, ನನ್ನೆಲ್ಲ ವೀಕ್ಷಕರೇ. ಹಾಗೆಯೇ ಈ ಒಂದು ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ನಾನೆಲ್ಲ ವೀಕ್ಷಕರೇ. ನೋಡಿ, ಇದು ಬಂದು ಪವರ್ ಲೂಮ್ ಅಂತ ಹೇಳಿ, ಇದು ಜೊಕಾರ್ಡ್ ಮಿಷಿನಲ್ಲಿ ತಯಾರಾಗ್ತಾ ಇರುವಂಥ ಪವರ್ ಲೂಮಲ್ಲಿ ಒಂದು ಬಾರ್ಡ್ರ್ ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿ ಒಂದೊಂದು ಎಳೆ ಕೂಡ ಸೇರಿ ನೂಲೆಲ್ಲ ಸೇರಿ ಒಂದು ಸೀರೆ ಆಗುತ್ತೆ ಅಂದರೆ ನಿಜವಾಗೂ ಭಾಳ ಕಷ್ಟ ಇದೆ ನೇಕಾರನಿಗೂ. ಏನಪ್ಪ ಅಂದರೆ ಒಂದೊಂದು ಎಳೆ ಸೇರಿಸಿ ಒಂದು ಸೀರೆ ನೇಯಬೇಕು, ಒಂದು ವಾಟ ಹಾಕಿ ಅಂತ ಹೇಳಿದ್ರೆ ನಿಜವಾಗ್ಲೂ ನೇಕಾರನಿಗೆ ಭಾಳ ಕಷ್ಟನೇ. ಅದರಲ್ಲೂ ನಾವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಾರ್ಗೇನ್ ಮಾಡ್ತೀರಿ. 1000 ರೂಪಾಯಿಗಳಿಗೆ 5000 ರೂಪಾಯಿ, 10,000 ರೂಪಾಯಿ ಹೇಳಿದ್ದನ್ನು 50% ಕೇಳೋದು, 75% ಕೇಳೋದು, ಈ ಥರ ಎಲ್ಲ ಮಾಡ್ತೀರಿ. ನಿಜವಾಗ್ಲೂ ಭಾಳ ಕಷ್ಟ ಅನಿಸುತ್ತೆ. ಎಳೆ ಎಳೆ ಕುಂಡಿಸಿ ಒಂದು ಸೀರೆ ತೆಗೆದು ಅದನ್ನು ವ್ಯಾಪಾರ ಮಾಡಿ ನಿಜವಾಗ್ಲೂ ಇವರು ಒಂದೊತ್ತು ಊಟ ಮಾಡೋದು, ಒಂದಿನ ಊಟ ಮಾಡೋದು ಎಷ್ಟು ಕಷ್ಟ ಅಂದರೆ ಅಷ್ಟು ಕಷ್ಟ. ನಾನೆಲ್ಲ ವೀಕ್ಷಕರೇ ನೋಡಿ, ಇದು ಲಾಳಿ ಅಂತ ಹೇಳಿ. ನೋಡಿ, ಇದು ಬಂದು ಕಣ್ಕೆ ಹಾಕೋ ಮಿಷಿನ್ ಅಂತ ಹೇಳಿ. ಇದಿದ್ರೇ ಒಂದು ಸೀರೆ ನೇಯೋದಕ್ಕೆ ಒಂದು ಮೂಲ ಆಧಾರ ಅಂತ ಹೇಳ್ಬೋದು. ಬೆಳಗ್ಗೆ ಬಂದು 7:30 8 ಗಂಟೆಗೆ ಬಂದು ಸಂಜೆ 7:30 8 ಗಂಟೆ ತನಕ ಬಂದು ಒಂದು ಸೀರೆ ಒಂದೂವರೆ ಸೀರೆ ನೇಯೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ ನಮ್ಮ ನೇಕಾರರಿಗೆ. ನೇಕಾರರ ಬಾಳು ನಿಜವಾಗ್ಲೂ ಒಂಥರ ಗೋಳು ಅಂತಲೇ ಹೇಳ್ಬೋದು, ಯಾರೂ ಕೇಳೋಕ್ಕಲ್ಲ. ನೋಡಿ, ಇದು ದೊಡ್ಡ ಬಾರ್ಡ್ರ್ ಸೀರೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ನನ್ನೆಲ್ಲ ವೀಕ್ಷಕರೇ. ನೋಡಿ, ಈ ಥರ ಫ್ಯಾಕ್ಟ್ರಿಗಳಲ್ಲಿ ಒಂದೊಂದು ಮಗ್ಗ ಇಬ್ಬರು ಬಿಡ್ತಾರೆ ಅವರ ಜೀವನೋಪಾಯಕ್ಕೋಸ್ಕರ. 10 ಮಗ್ಗ 12 ಮಗ್ಗ ಒಂದೊಂದು ಫ್ಯಾಕ್ಟ್ರಿಯಲ್ಲಿ ಇರುತ್ತೆ, 2 ಮಗ್ಗನೂ ಇರುತ್ತೆ, ಇಲ್ಲ ಅಂತ ಏನಿಲ್ಲ. ಆದ್ರೂ ಈ ಥರ ಒಂದು ಸೀರೆ ನೇಯೋದು ಭಾಳ ಕಷ್ಟ ಸಾಧ್ಯನ ಅಂತಲೇ ಹೇಳ್ಬೋದು. ನಿಂತ್ಕೊಂಡೇ ಇರಬೇಕು, ಕುತ್ಕೊಳಕ್ಕಾಗೋದೇ ಇಲ್ಲ. ನಿಂತ್ಕೊಂಡು ನಿಂತ್ಕೊಂಡು ಕಾಲೆಲ್ಲ ನೋವು ಬರುತ್ತೆ, ಆರೋಗ್ಯದಲ್ಲಿ ತೊಂದರೆ ಕೂಡ ಎಲ್ಲ ಆಗುತ್ತೆ. ಎಲ್ಲ ನಿಭಾಯಿಸಬೇಕು ಈ ಒಂದು ನೇಕಾರ. ನೋಡಿ ನಾನೆಲ್ಲ ವೀಕ್ಷಕರೇ, ನಾವು ಎಷ್ಟು ಚೆನ್ನಾಗಿ ಸೀರೆನ ತಯಾರು ಮಾಡ್ತಾರೆ ಅಂದರೆ ನಿಜವಾಗ್ಲೂ ಭಾಳ ಕಷ್ಟ ಇದೆ. ಒಂದೊಂದು ಎಳೆನೂ ಕೂಡಿಸಿ ಈ ಒಂದು ಎಳೆ ಎಳೆ ನೋಡಿ ಈ ಥರ ಎಲ್ಲ ಇದೆ. ಈ ಥರದಲ್ಲಿ ಒಂದು ಸೀರೆ ತಯಾರು ಮಾಡೋದು ಭಾಳ ಕಷ್ಟ ಸಾಧ್ಯನ ಅಂತಲೇ ಹೇಳ್ಬೋದು. ನಾವೆಷ್ಟು ಸಿಂಪಲಾಗಿ ಬಾರ್ಗೇನ್ ಮಾಡಿಬಿಡ್ತೀರಿ, 6ಕ್ಕೆ 3 ಕೇಳ್ಬಿಡ್ತೀರಿ. ನೋಡಿ, ಇದು ಕಾರ್ಡ್ ಪಂಚಿಂಗ್ ಅಂತ ಹೇಳಿ, ಇದು ನಾನೇ ಮಾಡೋ ಕೆಲಸ ಕೂಡ.
ಇದನ್ನೆಲ್ಲ ಹಾಕಿದ್ರೇ ನೋಡಿ, ಕಾರ್ಡ್ ಬರ್ತಾ ಇದೆಯಲ್ಲ, ಇದನ್ನು ಹಾಕಿದ್ರೇ ಮಗ್ಗಕ್ಕೆ ಡಿಸೈನ್ ಬರೋದು. ಇದು ನಾನು ಮಾಡೋ ಕೂಡ ಕೆಲಸ ಕೂಡ ನನಗೂ ದಿನಗೂಲಿ ಥರನೇ ನಡೆಯುತ್ತೆ. ಕರೆಂಟಿದೆ, ಮತ್ತು ಸಾಫ್ಟ್ವೇರು, ಮಿಷಿನ್ನು ಎಲ್ಲ ಇದೆ. ಇದನ್ನೆಲ್ಲ ನಾವು ಮೈಂಟೈನ್ ಮಾಡ್ತಾ ನಾವು ಜೀವನ ತೂಗಿಸ್ಬೇಕು. ಈಗೆಲ್ಲ ಕಂಪ್ಯೂಟ್ರ್ ವಿಸಿಟ್ ಬಂದಿರೋದ್ರಿಂದ ನಮಗೂ ಕೂಡ ಕೆಲಸ ಎಲ್ಲ ಕುಂತ್ಲಾಗಿದೆ, ಬಿಸ್ನೆಸ್ಸು ಏನೂ ಇಲ್ಲ, ಆ ಥರ ಆಗಿಬಿಟ್ಟಿದೆ. ನೋಡಿ, ಎಲ್ಲ ಮಿಷಿನರಿಯಲ್ಲೇ ಇದೇ ಥರ ಎಲ್ಲ ಕೆಲಸ ಮಾಡುತ್ತೆ ಕಂಪ್ಯೂಟ್ರಲ್ಲಿ. ನೋಡಿ ಯಾವ ಥರ ಓಡ್ತಾ ಇದೆ ಕಾರ್ಡು, ಇದು ಡಿಸೈನ್ಸು, ಇದನ್ನೆಲ್ಲ ಇಲ್ಲೇ ಕುತ್ಕೊತ ನೋಡ್ಬೋದು ನಾನೆಲ್ಲ ವೀಕ್ಷಕರೇ. ಮತ್ತು ನನ್ನ ಪೇಜ್ ಯಾರ್ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ, ಮತ್ತಷ್ಟು ಮಗದಷ್ಟು ವೀಡಿಯೋ ಹಾಕ್ತೀನಿ. ಮತ್ತು ನೋಡಿ, ಈ ಥರ ಎಲ್ಲ ನೈದಿದ್ದಾದಮೇಲೆ ಈ ಥರ ಎಲ್ಲ ಸೀರೆ ಫೋಲ್ಡಿಂಗ್ ಹೋಗಬೇಕು, ಬುಟ್ಟ ಕಟ್ಟಿಂಗ್ ಆಗಬೇಕು, ಎಷ್ಟು ಕೆಲಸ ಇದೆ ಗೊತ್ತಾ ಫ್ರೆಂಡ್ಸ್. ಇದೆಲ್ಲ ಆಗಿ ಬಂದಮೇಲೆ ನಿಮಗೆ ಶೋರೂಮಲ್ಲಿ ಸ್ಯಾರಿ ಸಿಗುತ್ತೆ. ಇದು ಶೋರೂಮಲ್ಲಿ ಹಚ್ಚಿ ಕಚ್ಚಾ ಮಾಲು ರೆಡಿಯಾಗಿರೋ ಮಾಲಿದು. ನೋಡಿ, ಇವರು ಕೂಡ ನಮ್ಮಾಗೆ ಕೆಲಸ ಕಷ್ಟ ಬಿದ್ದರು. ಇವೆಲ್ಲ ಕಚ್ಚಾ ಮಾಲು, ಇದೆಲ್ಲ ಎಳೆ ಎಳೆ ಆಗಿ ಬಂದು ಒಂದು ಸೀರೆ ಆಗಿ ಬರೋದು. ನಾನೆಲ್ಲ ವೀಕ್ಷಕರೇ ನೋಡಿ, ಎಷ್ಟು ಕಚ್ಚಾ ಮಾಲು, ಯಾವ್ಯಾವ ಕಲರ್ ಕಲರ್ ಬೇಕು, ಯಾವ್ಯಾವ ಸೀರೆ ಬೇಕು, ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಒಂದು ನೋಡಿ ಯಾವ ಐಟಮ್ ಬೇಕು, ಕಲರ್ ಕಲರು. ಮತ್ತು ನನ್ನ ಪೇಜ್ ಯಾರ್ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ.